ಒಂದು ಬೆಳ್ಳುಳ್ಳಿ ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ಒಗ್ಗರಣೆಯನ್ನು ಮಾಡಿದರೆ ಗಮ್ ಅಂತ ತಯಾರಾಗುತ್ತೆ ನೋಡಿ. ತುಂಬ ದಿನನೇ ಆಗಿಬಿಡ್ತಾ, ಹಾಗಾಗಿ ಇವತ್ತು ಕ್ರಾಫ್ಟ್ ಮಾಡಬೇಕು ಅಂತ ನನಗೆ ಯಾಕೋ ಮನಸ್ಸು ಸೆಳೀತಾ ಇದೆ. ಹಾಗಾಗಿ ಇವಾಗ ಕ್ರಾಫ್ಟ್ ಮಾಡೋದಕ್ಕೆ ಒಂದಿಷ್ಟು ಐಟಮನ್ನು ಗೈಸ್, ಕ್ರಾಫ್ಟ್ ಮಾಡೋದಕ್ಕೆ ಇದಿಷ್ಟು ಕಾಡು ಅಣಬೆಯನ್ನು ತಗೊಂಡು
ಯಾರು ಬಂದಿದ್ದಾರೆ ಗೈಸ್?
ಅಜ್ಜಪ್ಪ ಅಜ್ಜಪ್ಪ ಸೀರೆ ತಿಂತಿದ್ದಾನೆ.
ಹಾಂ, ಚಲೋ ಆಗದಿಯಾ?
ಹಾಂ, ಚಲೋ ಆಗದೆ.
ಹಾಂ,
ನಾನು ಹಾಗೆ ಸಿಂಪಲ್ಲಾಗೆ ಮಾಡೋದು.
ಇನ್ನೂ ಬೇಕು.
ನಿಮಗೆ ಅದನ್ನು ನೋಡ್ತಿದ್ದಂಗೆ ಐಡಿಯಾ ಬಂದಿರುತ್ತೆ ಗೈಸ್. ಹಾಗೆ ನೋಡಿ ಗೈಸ್, ಸಿಂಪಲಾಗಿ ಮಾಡಿದ್ದೀನಿ. ಇದು ನೋಡಿದ್ರೆ ಈ ಥರ ಫ್ಲವರ್ ಪಾಟ್ ಥರ ಮಾಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಆರಾಮಾಗಿರ್ತೀರಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡಬೇಕು ನೋಡಿ, ಹಾಗಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go friends. Friends, ಇವತ್ತು ನಾನು ಮಾವಿನಕಾಯಿ ತಂಬಳಿ ಮಾಡ್ತಾ ಇದ್ದೀನಿ. ಮತ್ತು ನಾನು ಯಾವಾಗಲೂ ಹೆಂಗೆ ಮಾಡ್ತೀನಿ ಅಂತಂದರೆ, ಹಸಿಮೆಣಸಿನ್ಕಾಯಿ ಆಗಿರ್ಬೋದು, ಜೀರಿಗೆ ಎಲ್ಲನೂ ಒಗ್ಗರಣೆ ಮಾಡಿ, ಇದು ಮಾವಿನಕಾಯಿ ತೆಂಗಿನ ತುರಿ ಎಲ್ಲನೂ ಹಾಕಿ ಅರ್ದು ತಂಬಳಿಯನ್ನು ಮಾಡ್ತಾಯಿದ್ದೆ. ಅವತ್ತೊಂದಿನ ಅಮ್ಮ ತಂಬಳಿಯನ್ನು ಮಾಡಿದ್ರು, ಭಾರಿ ರುಚಿಯಾಗಿತ್ತು. ಹಾಗಾಗಿ ಅಮ್ಮನ ಹತ್ರ ರೆಸಿಪಿ ಕೇಳ್ಕೊಂಡು ಇವತ್ತು ಅದೇ ರೀತಿಯೇ ಮಾಡ್ತಾ ಇದ್ದೀನಿ ಆಯಿತಾ. ಹಾಗೆ ನಿಮಗೂ ಒಂದು ಶೇರ್ ಮಾಡುವ ಅಂತ ಹೇಳಿ ಹೇಳ್ತಾ ಇದ್ದಿದ್ದು. ಏನು ಮಾಡಬೇಕಂತ ಅಂದರೆ, ಇಲ್ಲಿ ಒಂದು ಕಾಯಾಗಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೀನಿ. ಅದಾದ ನಂತರ ಒಂದು ಮಾವಿನಕಾಯಿ ಆಯಿತಾ. ನಿಮಗೆ ಹುಳಿ ಜಾಸ್ತಿ ಬೇಕಂದರೆ ಮಾವಿನಕಾಯಿನ ಹೆಚ್ಚು ಬಳಸ್ಕೊಂಡ್ರೆ ಆಯಿತು, ಇಲ್ಲಾಂತಂದರೆ ಹುಳಿ ಕಡಿಮೆ ಬೇಕು ಅಂದರೆ ಕಡಿಮೆ. ನಾವು ಒಂದು ಕಾಯಿಗೆ ಒಂದು ಮಾವಿನಕಾಯಿನ ತಗೊಂಡಿದ್ದೀನಿ. ಈಗ ಸಿಪ್ಪೆ ತೆಗೆದು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಾಯಿ ಮತ್ತು ಮಾವಿನಕಾಯಿ ಎರಡನ್ನೇ ಅರಿಯೋದು, ಮತ್ತು ಎಂಥದ್ದು ಕೂಡ ಅರಿಯೋದಿಲ್ಲ. ತೆಂಗಿನಕಾಯಿ ಮತ್ತು ಮಾವಿನಕಾಯಿ ಎರಡನ್ನು ಕೂಡ ಮಿಕ್ಸ್ ಮಾಡಿ ಅರಿಯೋದು ನುಣ್ಣಗೆ. ನಮಗೆ ಅಂದರೆ ಎಷ್ಟು ಹದದಲ್ಲಿ ಬೇಕು ನೋಡಿ ಆ ರೀತಿ ಹರ್ಕೊಳ್ಳೋದು. ಅದಾದ ನಂತರ ಮತ್ತೆ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಇದು ತುಂಬ ಸಿಂಪಲ್ ಆಗಿದೆ ಮತ್ತು ತಂಬಳಿ ಮಾತ್ರ ಭಾರಿ ರುಚಿಯಾಗುದು. ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಸೌಂಡ್ ಇದೆ ಫ್ರೆಂಡ್ಸ್, ಹಾಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಇದನ್ನು ಅರ್ಧ ಆದ ನಂತರ ಏನು ಮಾಡೋದು ಅಂತ ಹೇಳುತ್ತೇನೆ ನಿಮಗೆ. ಮತ್ತೆ ನೋಡಿ, ತಂಬುಳಿಗೆ ಅರ್ದಿದ್ದಾಯಿತು. ಹಾಗೆ ಈಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಉಪ್ಪು ಮತ್ತು ಸಕ್ಕರೆಯನ್ನು ಹಾಕಿದ್ದೀನಿ. ಬೆಳ್ಳುಳ್ಳಿ ಒಗ್ಗರಣೆಯನ್ನು ಮಾಡಿದ್ದೀನಿ. ಹಸಿಮೆಣಸನ್ನಲ್ಲ, ಸಾರಿ ಫ್ರೆಂಡ್ಸ್, ಒಣಮೆಣಸು, ಆಮೇಲೆ ಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ, ಆಮೇಲೆ ತೆಂಗಿನೆಣ್ಣೆ ಮತ್ತು ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ಒಗ್ಗರಣೆಯನ್ನು ಮಾಡಿದರೆ ಗಮ್ ಅಂತ ತಯಾರಾಗುತ್ತೆ ನೋಡಿ ಮಾವಿನಕಾಯಿ ತಂಬುಳಿ ಆಯಿತಾ. ಇದನ್ನು ಹಾಕ್ಕೊಂಡು ಊಟ ಮಾಡಿದ್ರಲ್ಲ ಫ್ರೆಂಡ್ಸ್, ಅಷ್ಟು ರುಚಿ ಅಂತಲೇ ಹೇಳ್ಬೋದು. ಹಾಗೆ ಇದೊಂದು ಡಿಫ್ರೆಂಟ್ ರೀತಿಯಲ್ಲಿ ಟೇಸ್ಟ್ ಆಗುತ್ತೆ. ಮನೆಯಂತೂ ಪರಿಮಳನೇ ಹಬ್ಬಿಬಿಡ್ತು. ಹಾಗೆ ತುಂಬ ರುಚಿಯಾಗುತ್ತೆ. ಸ್ವಲ್ಪ ಸಕ್ಕರೆ ಹಾಕಬೇಕು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನೆಲ್ಲ ಹಾಕೋದು ಗೊತ್ತಿದೆಯಲ್ಲ ನಿಮಗೆ. ಮತ್ತು ಬೆಳ್ಳುಳ್ಳಿ ಒಗ್ಗರಣೆಯನ್ನು ಹಾಕಿದ್ರಲ್ಲ, ಅಷ್ಟು ಅದ್ಭುತ.
ನಿನ್ನೆ ಕೊಯ್ದಿದ್ನಲ್ಲ ಒಂದು ಬದನೆಕಾಯ್ದು ಚಟ್ನಿ ಮಾಡುವಂತ ಹೇಳಿ ಈಗ ಸುಡೋದಕ್ಕೆ ಬೆಂಕಿ ಹಾಕಿದೆ. ಗೈಸ್, ನಂದು ಇವತ್ತಿನ ಅಡುಗೆ ಎಲ್ಲನೂ ಆಯಿತು. ಹಾಗೆ ಕ್ರಾಫ್ಟ್ ಮಾಡ್ತಾನೆ ತುಂಬ ದಿನನೇ ಆಗಿಬಿಡ್ತಾ, ಹಾಗಾಗಿ ಇವತ್ತು ಕ್ರಾಫ್ಟ್ ಮಾಡಬೇಕು ಅಂತ ನನಗೆ ಯಾಕೋ ಮನಸ್ಸು ಸೆಳೀತಾ ಇದೆ. ಹಾಗಾಗಿ ಇವಾಗ ಕ್ರಾಫ್ಟ್ ಮಾಡೋದಕ್ಕೆ ಒಂದಿಷ್ಟು ಐಟಮನ್ನು ಇಲ್ಲಿ ಕಾಡಿಂದ ತಂದ್ಕೋಬೇಕು. ಹಾಗಾಗಿ ಲಕ್ಷ್ಮೀಶ್ ನನ್ನ ಕರ್ಕೊಂಡು ಹೊಂಟಿದೆ. ಹಾಗೆ ಬನ್ನಿ, ಎಂಥ ಕ್ರಾಫ್ಟ್ ಮಾಡ್ತೀನಿ ಅಂತ ನೀವು ಕೊನೆವರೆಗೂ ನೋಡಿ. ಹಾಗೆ ಇಷ್ಟವಾಗ್ತಿದ್ರೆ ನೀವು ಮನೇಲೆಲ್ಲ ಟ್ರೈ ಮಾಡ್ಬೋದು ಇದನ್ನು. ಹಾಯ್ ಲಕ್ಷ್ಮೀಶ್, ಹಾಯ್ ಹೊಸ ಹೊಸ ಹುಡುಗ, ಹಾಯ್. ಅವ್ನು ವಿಡಿಯೋದಲ್ಲಿ ಬರೋದಿಲ್ಲ ಅಂತ ಗೈಸ್. ಹಾಗೆ ಬನ್ನಿ ಹೋಗುವಲ್ಲ. ಇನ್ನು ಎರಡು ದಿನ ಆಯಿತು ಕಾಡಕ್ಕೆ ಕರ್ಕೊ ಬರ್ತಾ ಇದ್ದೆ. ಪಾಪ ಅವ ಮನೇಲಿ ಒಂದಿರನ ಕಾಡೇ ಕಂಡಿರಲಿಲ್ಲ ಗಿಡ. ಇಲ್ಲಿ ಬಂದು ಎರಡು ದಿನ ಕಾಡು ಕಂಡಂಗಾಯ್ತಲ್ಲ Lakshmisha. Yes or no? Yes, come on, let's go. Guys, ಕಾಡಿಗೆ ಬಂದ್ವಿ ಮನೆ ಹತ್ರ. ಅಲ್ಲಿಗೆ ಹೋಗಬೇಕು ನಾವೀಗ ವಸ್ತು ತಗೊಳ್ಳೋಕೆ. ಗೈಸ್, ಕಾಡಿಗೆ ಬಂದ್ವಿ, ಆದರೆ ಇಲ್ಲಿ ಕಾಡಲ್ಲೊಂದು ಪ್ರಾಣಿ ಇದೆ ನೋಡಿ, ಕಾಡು ಪ್ರಾಣಿ. ಕೋಯ್ ಕಾಣ್ತದ್ಯಾ? ಅಲ್ಲಿದೆ ನೋಡಿ, ನೋಡಿ ನೋಡಿ, ಅಲ್ಲಿ ಮರದ ಹಿಂದೆ ಅಡಿಕ ಬಿಡ್ತು ಕಾಡು ಪ್ರಾಣಿ. ಕೋಯ್. ಫ್ರೆಂಡ್ಸ್, ಕ್ರಾಫ್ಟ್ನ ವಸ್ತುಗಳನ್ನ ಹಾಕೊಳ್ಳೋದಕ್ಕೆ ಒಂದು ತಾಳೆಗರಿದು ಬುಟ್ಟಿ ಮಾಡಿದೆ ನೋಡಿ. ಇದು ಹೋದ ವರ್ಷ ರಾಮಪತ್ರೆ ಕೊಯ್ಯುವಾಗ ದಾದ ಹೇಳ್ಕೊಟ್ಟಿದ್ರು, ಇದೇ ರೀತಿಯೇ ಮಾಡಿದೆ. ಹಿಂಗಾಗಿದೆ. ಮತ್ತು ಗೊತ್ತಿದೆಯಲ್ಲ, ಇದು ಸಿಂಪಲ್ಲಾಗಿ ಮಾಡೋದು, ಚೆಂದಾಗಿದೆಯಾ ಲಕ್ಷ್ಮೀಶ್? ಹೆಂಗಾಗದೆ? ಎಂತ ಅಂತಾರೆ ಇದಕ್ಕೆ? ಇದಕ್ಕೆ ಎಂತ ಅಂತಾರೆ?
ಗೊತ್ತಿಲ್ಲ.
ಹಾಂ, ಇದಕ್ಕೆ ಎಂತ ಅಂತಾರೆ ಅಂತ ಗೊತ್ತಿಲ್ವಾ?
ಬುಟ್ಟಿ.
ಅಲ್ಲ, ಇದು
ತಾಳಿ ತಾಳಿ ತಾಳಿಗರಿ ಮೊದಲು.
ಅದ್ರಲ್ಲಿ ತಾಳಿಗರಿ ಮಡ್ಲ, ತಾಳಿಗರಿ ನಮ್ಮ ಹಳ್ಳಿ ಭಾಷೆಯಲ್ಲಿ ತಾಳಿ ಮಡ್ಲು ಅಂತ ಕರೀತಾರೆ.
ಹಾಂ ಹಾಂ
ಇದರಿಂದ ಎಂತೆಂತ ಮಾಡ್ತಿದ್ರು ಅವಳು
ಏನು ಗೊತ್ತಿಲ್ಲ.
ಎಂಥದ್ದು ಗೊತ್ತಿಲ್ವಾ ನಿಮಗೆ?
ಹ್ಞೂ ಹ್ಞೂ
ಇದನ್ನು ಹಿಂದಿನ ಕಾಲದಲ್ಲೆಲ್ಲ ಮನೆಯನ್ನು ಮುಚ್ಚೋದಿಕ್ಕೆ, ಅಂದರೆ ಮೇಲ್ಛಾವಣಿ ಮುಚ್ಚೋದಕ್ಕೆ ಬಳಸ್ತಾ ಇದ್ರು. ಈಗ ಎಂತೇಳಿ ಶೀಟು ಮತ್ತು ಹೆಂಚೆಲ್ಲ ಹೆಂಗೆ ಬಂದಿದೆ ನೋಡು, ಹಿಂದಿನ ಕಾಲದಲ್ಲಿ ಇದು ಅದೇ ಥರನೇ ಆಗಿತ್ತು. ಗಾಟ್ it? ಅರ್ಥ ಆಯ್ತಾ?
ಹಾಂ.
ಹೆಂಗಾಗಿದೆ? ಅಯ್ಯಯ್ಯೋ, ಬಿದ್ದೋಯ್ತು. ಫ್ರೆಂಡ್ಸ್, ಸೂಪರಾಗಿದೆ ಅಲ್ವಾ? ಹಾಗೆ ಇದ್ರದ್ದು ಇನ್ನೂ ಚಂದ ಎಲ್ಲ ಮಾಡ್ತಾರೆ, ನನಗೆ ಮಾಡೋಕೆ ಬರೋದು ಇಷ್ಟೇಯ. ಈಗ ಬನ್ನಿ, ಎಂಥ ವಸ್ತು ಬೇಕು ಹೇಳಿ ನೋಡೋಣ ನಾವು. ಕಮಾನ್ ಲಕ್ಷ್ಮಿ, ಬಾ, ಹಾಗೆ ವಿಡಿಯೋ ಮಾಡ್ಕೊಂಡು.
ಅಲ್ಲಿ ನೋಡಿ ಅಣ್ಣ ದರ್ಕ ಮಾಡ್ತಾ ಇದ್ದಾರೆ, ಸೌಂಡ್ ಬರ್ತಾ ಇದೆ. ಹಾಗೆ ಇದು ನಮ್ಮ ಮನೆಯೆಲ್ಲ ಹತ್ತಿರ ಇರುವಂಥದ್ದು ಕಾಡು ನೋಡಿ. ಇದು ನೋಡಿ ಫ್ರೆಂಡ್ಸ್, ಇಲ್ಲೊಂದು ಮರ ಈ ಥರ ಇದೆ. ಈಚೆಯಿಂದ ಬಲ್ಲ ಲಕ್ಷ್ಮೀಶ. ಇದು ನೋಡಿ, ಈ ಮರ ಈ ಥರ ಆಗಿದೆ. ಇದು ಹೆಂಗಾಗಿದೇನೆ ನಂಗೆ ಗೊತ್ತಿಲ್ಲ, ಮಳೆಗಾಗಿರ್ಬೋದು, ಮತ್ತು ಮರಕ್ಕೆ ಏನೋ ಒಂದು ರೋಗ ಎಲ್ಲ ಬಂದು ಮತ್ತು ಸಿಡ್ಲು ಹೊಡೆದು ಈ ಥರ ಆಗಿರ್ಬೋದು. ಮತ್ತು ಈ ಥರ ಮರ ಎಲ್ಲ ಹಾಕೊಂಡಿರ್ತದೆ ನೋಡಿ, ಮೇಲ್ಗಡೆ ಎಲ್ಲ ತೋರಿಸು, ಅಡ್ಡನೇ ಹಿಡ್ಕೋಬೇಕು, ಉದ್ದ ಮಾಡೋಕ್ಕಿಲ್ಲ. ಹಾಂ, ಈ ಥರದ್ರಲ್ಲಿ ಮರ ಎಲ್ಲ ಹಿಂಗೆ ಹಾಕೊಂಡಿರ್ತದೆ ನೋಡಿ ಪೊಳ್ಳು. ಈ ಥರದ್ರಲ್ಲಿ ಜೇನೆಲ್ಲನೂ ಕಟ್ಟುತ್ತೆ, ಆದರೆ ಇದರಲ್ಲಿ ಕಟ್ಟಿಲ್ಲ. ದೊಡ್ಡ ದೊಡ್ಡ ಕಾಡಲ್ಲೆಲ್ಲ ಇದು ಈ ಥರದ್ರಲ್ಲೇ ಜೇನು ಬಂದು ಕಟ್ಟೋದು ನೋಡಿ. ನೋಡಿದ್ರೆ ಕೈ ಹ್ಞೂ ಈ ಥರದ್ದೊಂದು ಹೋಲೆಲ್ಲ ಇದ್ಬಿಟ್ರೆ ಜೇನಿಗೆಲ್ಲ ಆರಾಮಾಗ್ತದೆ ಈ ಥರದ್ರಲ್ಲಿ ಬಂದು ಕಟ್ಟಲಿಕ್ಕೆ ನೋಡಿ. ಹಾಗೆ ಬನ್ನಿ ಮತ್ತೆ ಮುಂದೆ ಹೋಗುವ. ಬನ್ನಿಯಾ ಮುಂದೆ ಬನ್ನಿ ಫ್ರೆಂಡ್ಸ್. ಇದು ಫ್ರೆಂಡ್ಸ್ ಕ್ರಾಫ್ಟ್ ಮಾಡೋಕೆ ಬೇಕಾಗಿರೋದು ಎಂಥದ್ದು ಹೇಳಿ, ಕಾಡು ಅಣಬೆ. ಈ ಥರದ್ರೆಲ್ಲ ಒಂದು ಹಾ ಸತ್ತೋಗಿರುವಂಥ ಮರದ ಮೇಲೆಲ್ಲ ಈ ಥರದ್ದೊಂದು ಗಟ್ಟಿ ಅಣಬೆ ಬೆಳೀತದೆ ನೋಡಿ. ಇದು ಕ್ರಾಫ್ಟಿಗೆ ಒಳ್ಳೆ ಆಗ್ತದೆ, ಹಾಗಾಗಿ ಅದನ್ನೇ ತಕೊಂಡು ಹೋಗುವ ಅಂತ ಬಂದಿದ್ದು ನಾನು. ಈ ಥರ ಇರುತ್ತೆ. ಮತ್ತು ಇದು ಎಷ್ಟು ವರ್ಷ ಇಟ್ಟರೂ ಹಾಳಾಗೋದಿಲ್ಲ. ಇದಕ್ಕೆ ಚಂದವಾಗಿ ಪೇಂಟಿಂಗ್ ಎಲ್ಲ ಮಾಡಿ ಬೇಕಾದ ರೀತಿಯಲ್ಲೆಲ್ಲ ಕ್ರಾಫ್ಟ್ಗಳನ್ನ ಮಾಡ್ಕೋಬೋದು. ಹಂಗಾಗಿ ಇದನ್ನೇ ತಕೊಂಡು ಹೋಗುವ ಅಂತ ಬಂದೆ. ಎಲ್ಲೆಲ್ಲೂ ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಈ ಥರ ಇದೆ, ರಾಶಿಯಾಗಿದೆ. ನಾನು ಒಂದ್ಸರಿ ತೋರಿಸಿದ್ದೆ. ಸ್ವಲ್ಪ ಜೂಮ್ ಹಾಕು ಲಕ್ಷ್ಮೀಶ, ಹತ್ತಿರದಿಂದ ತೋರಿಸು. ಹಾಗೆ ನೋಡಿ, ಹಿಂದಿನ ಬ್ಲಾಗಲ್ಲಿ ಒಂದ್ಸರಿ ತೋರಿಸಿದ್ದೆ ನಾನು ಇಲ್ಲ ಅಣಬೆ ಆಗಿರೋದನ್ನು. ಇದರದ್ದೇ ಒಂದು ಸ್ವಲ್ಪ ತಕೊಂಡು ಹೋಗಿ ವೆರೈಟಿ ವೆರೈಟಿ ಕ್ರಾಫ್ಟ್ ಮಾಡುವಲ್ವ ನಾವು. ಹಾಗೆ ನೋಡಿ, ಗಟ್ಟಿ ಇದೆ ಇದು, ಹಾಳಾಗು ಇದು.
ನೋಡಿ ಗೈಸ್, ಅಲ್ಲೊಂದು ಕಾಡು ಪ್ರಾಣಿ ಕೂಗ್ತದೆ, ಜುಮಕ್ಕು ಜುಮಕ್ ಕರಡಿನೇನ. ಗೈಸ್, ಕ್ರಾಫ್ಟ್ ಮಾಡೋದಕ್ಕೆ ಇದಿಷ್ಟು ಕಾಡು ಅಣಬೆಯನ್ನು ತಗೊಂಡಿದ್ದಾಯಿತು. ಇನ್ನು ಮನೆಗೆ ಹೋಗಿ ಕ್ರಾಫ್ಟ್ ತಯಾರು ಮಾಡಬೇಕು. ಈಗ ಊಟ ಮಾಡ್ಕೊಂಡು ಶುರು ಮಾಡ್ತೆ ಕ್ರಾಫ್ಟ್ ಮಾಡೋದಕ್ಕೆ. ನೋಡ್ತೇನೆ ಇವತ್ತಿನ ಬ್ಲಾಗಲ್ಲಿ ಕಂಪ್ಲೀಟ್ ಆದರೆ ಹಾಕ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಬ್ಲಾಗೆ ಆಗುತ್ತೆ ಗೈಸ್. ಹಾಗೆ ಇದಕ್ಕೆ ಇನ್ನು ಎಷ್ಟೆಲ್ಲ ಕೆಲಸ ಇದೆ ಗೊತ್ತಾ? ಪಾಲಿಷ್ ಮಾಡಬೇಕು, ಪೇಂಟಿಂಗ್ ಮಾಡಬೇಕು, ಅರೇಂಜ್ ಮಾಡಬೇಕು, ಹೀಗೆ ಇನ್ನು ಎಷ್ಟೆಲ್ಲ ಇದೆ ಗೈಸ್. ಹಾಗೆ ಯಾವ್ಯಾವ ರೀತಿಯೆಲ್ಲ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಬೇಕು. ಬೇಕಾದಷ್ಟು ಸಮಯ ಬೇಕು, ಹಾಗಾಗಿ ಅರ್ಜೆಂಟಲ್ಲಿ ಆಗೋದಿಲ್ಲ ಗೈಸ್. ಟ್ರೈ ಮಾಡ್ತೀನಿ ಆದಷ್ಟು ಇವತ್ತಿನ ಬ್ಲಾಗಲ್ಲಿ ಹಾಕೋದಕ್ಕೆ. ಹಾಗೆ ಫ್ರೆಂಡ್ಸ್, ನಮ್ಮದು ಸಂಜೆ ಟೈಮಲ್ಲಿ ಶಿರಾ ಪಾರ್ಟಿ. ಇಲ್ಲಿ ಕಾಲ ಹತ್ರ ಯಾರು ಇಟ್ಟಾರು ಮೆಟ್ಟು ಬಿಡ್ತೆ <laughs> ಲಕ್ಷ್ಮೀಶ.
ಸೀದಾ ತಿಂತ ಇದ್ದಾಗರೆ
ಹ್ಞೂ ನೋಡಿ ಫ್ರೆಂಡ್ಸ್, ಯಾರು ಬಂದಿದ್ದಾರೆ ಅಂತ ಸೌಂಡ್ ಕೇಳ್ತಿದ್ಯಾ? ಇವನು ಬಂದು ನಮ್ಮ ಲಕ್ಷ್ಮೀಶ. ಲಕ್ಷ್ಮೀಶ, ಶಿರಾ ಚಲೋ ಆಗದೆಯಾ?
ನೀವು ತಿಮ್ಮ ನೀವು ತಿಂಬುದಾರೆ ಬನ್ನಿ, ನೀವು ತಿಂಬುದಾರೆ ಬನ್ನಿ.
ಹಾಗೆ ಬೀರ ಇದ್ದಾನೆ, ಬುಲ್ಲ ಇದ್ದಾನೆ. ಹ್ಞೂ ಅಂದರೆ ಕಡೆಗೆ ಯಾರು ಬಂದಿದ್ದಾರೆ ಗೈಸ್?
ಅಜ್ಜಪ್ಪ
<laughs>
ಅಜ್ಜಪ್ಪ ಸೀರೆ ತಿಂತಿದ್ದಾನೆ.
ಹಾಂ, ಚಲೋ ಆಗದಿಯಾ?
ಹಾಂ, ಚಲೋ ಆಗದೆ.
ಹಾಂ, ಕಡೆಗ ನಮಗೆ ಬೇಡ, ನಾವು ಮಾಡ್ಕೊ ತಿಂತ್ರು.
ನಿಮಗೆ ಬೇಕಾ ನಿಮಗೆ ಬೇಕಾದ್ರೆ ಬನ್ನಿ. ಹಾಂ, ಹಂಗಾರೆ ಅಡ್ಡಿಲ್ಲ, ಹಂಗಾರೆ ಏನು ಹೇಳಿ.
ಮೊಬೈಲಾಗ ಎಂತ ತಿಂಬೋದು?
ಹಾಂ,
ಹ್ಞೂ, ಕಡೆಗ
ಕಡೆ ಆರಾಮು.
ಸುದ್ದಿ ಸಮಾಚಾರ ಎಂತ ಸುದ್ದಿ?
ಹಾಂ, ಹುದ್ಯಾರಿಲ್ಲ, ಮಾಡಬೇಡಲಿಲ್ಲ, ಸೆಕೆಂಡ್ ಮನಗೂ ಆಟಿಲ್ಲ, ಏ ಸುದ್ದಿ ಮಾಡಿರ್ತದು.
ಹಾಂ ಹಾಂ, ಕಡೆಗ ಯಾವಾಗ ಬಂದೀರಿ?
ನಾವು ಇವತ್ತು ಬೆಳಿಗ್ಗೆ ಬಂದಿದ್ದೆ.
ಎಂತಕ್ಕೆ ಬಂದೀರಿ?
ಈಗ ಒಂದು ಒಬ್ಬನೊಂದು ಎತ್ ದ ಎಮ್ಮೆಗೆ ಒಂದು ಹುಳು ಆಗದೆ ಹುಳು ಮುಟ್ಟಿ ಮದ್ದಕ್ಕೂ ಬಂದಿದ್ದೆ.
ಹಾಂ ಹಾಂ
ಈಗ ಮದ್ದಕ್ಕೆ ಬಂದಿದ್ದೆ, ಇಲ್ಲ ನೀವು ಉಂಡೆ.
ಹಾಂ ಹ್ಞೂ, ಈ ವಯಸ್ಸಾಗೂ ಆ ಮದ್ದೆಲ್ಲ ಮಾಡ್ತೀರಿ?
ಈಗ ಮನೆಗೆ ಹೋಗ್ಬೇಕು. ಹಾಂ, ಮಾಡಿ ಅಂತ ರೋಡ್ ಬಿದ್ದಲ್ಲ.
ಹ್ಞೂ,
ನಿಮ್ಮಂಥ ನಮ್ಮ ಕೈ ಸಿದ್ರೆ ಬಂದು ಹೇಳಿರಿ, ಆಗದೆ ಹೇಳಕ್ಕೆ ಬರೋದಿಲ್ಲ, ಹೋಗ್ಬೇಕಾಗ್ತದೆ.
ಹೌದು. ಹ್ಞೂ, ಚಲೋ ಆಗದೀಯ ಸೀರಾ?
ಹ್ಞೂ ಹಾಂ, ಸಾಧಾರಣ ಆಗಲ್ಲ.
ಸಾಧಾರಣ
ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಹಾಕಲಿಲ್ಲ.
ಮೆಣಸಿನಕಾಳು ಹಾಕ್ಬೇಕಾ? ಇಲ್ಲ ನೋಡಿ, ರಾಕಿ ಕೂತದ. ರಾಕಿ ಕಡೀಗ ಮತ್ತೆ ಯಾವಾಗ ಬರೋದು?
ಮತ್ತು ಅವಾಗ ಇವುಗಳು ಯಾವಾಗ ಅವಾಗ.
ಹ್ಞೂ, ಎಲ್ಲರದು ಕೈಗೆ ಬೈಗೆ ಹೊಡೆದಾಟ ಬ್ಯುಸಿ ಅಲ್ಲ.
ಓಕೆ ಫ್ರೆಂಡ್ಸ್, ಹಿಂದಿನ ಕ್ಲಿಪ್ ಎಲ್ಲಿವರೆಗೆ ಎಂಡಾಗಿದೆ ಅಂತ ಗೊತ್ತಿಲ್ಲ. ಹಾಗೆ ಸಿಂಪಲ್ಲಾಗಿ ಒಂದು ಕ್ರಾಫ್ಟನ್ನು ಮಾಡಿದೆ ಇವತ್ತು, ಅಂದರೆ ನಿಮಗೆ ತೋರಿಸಲೇಬೇಕು ಅಂತ ಅಂದ್ಬಿಟ್ಟು. ಇನ್ನು ನಾಳೆಲ್ಲ ಬೇರೆ ರೀತಿಯೆಲ್ಲ ಕ್ರಾಫ್ಟ್ ಮಾಡೋಣ. ಮತ್ತು ಇವತ್ತಿನ ಸಿಂಪಲ್ಲಾಗಿ ನೋಡಿ ಮಾಡಿದ್ದು, ಮತ್ತು ಹೇಗೆ ಮಾಡೋದು ಅಂತ ನಿಮಗೆ ಶೇರ್ ಮಾಡಿಲ್ಲ ನಾನು. ಹಾಗೆ ಸಿಂಪಲ್ಲಾಗೆ ಮಾಡೋದು, ನಿಮಗೆ ಅದು ನೋಡ್ತಿದ್ದಂಗೆ ಐಡಿಯಾ ಬಂದಿರುತ್ತೆ ಗೈಸ್. ಹಾಗೆ ನೋಡಿ ಗೈಸ್, ಸಿಂಪಲಾಗಿ ಮಾಡಿದ್ದೀನಿ. ಇದು ನೋಡಿದ್ರೆ ಈ ಥರ ಫ್ಲವರ್ ಪಾಟ್ ಥರ ಮಾಡಿದ್ದೀನಿ. ಮತ್ತು ದಾಸವಾಳ ಹೂವಿನ ಥರ ಮಾಡಿದ್ದು ಎಂಥದ ಮಶ್ರೂಮನ್ನು ಫ್ರೆಂಡ್ಸ್. ಹಾಗೆ ನೋಡಿ, ಹಿಂದ್ಗಡೆ ನೋಡಿದ್ರೇ ಗೊತ್ತಾಗಬೇಕು ಇದು ಅಣಬೆ ಅಂತ ಅಂದ್ಬಿಟ್ಟು, ಕಾಡು ಅಣಬೆ ಅಂತ ಅಂದ್ಬಿಟ್ಟು. ಇಲ್ಲ ಅಂದರೆ ಗೊತ್ತಾಗೋದಕ್ಕೆ ಸಾಧ್ಯನೇ ಇಲ್ಲ. ಪೇಪರ್ ಮಶ್ರೂಮ್ ಥರನೇ ಕಾಣಿಸೋದು ಇದು ನೋಡಿ. ಪೇಪರ್ ಮಶ್ರೂಮ್ ಅಲ್ಲ, ಸಾರಿ ಗೈಸ್, ಪೇಪರ್ ದಾಸವಾಳ ಅಂತಲೇ ಅನಿಸೋದು ನೋಡಿದ್ರೇ. ಹೇಗಾಗಿದೆ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೇನೆ ಗೈಸ್, ಸೇರಿ ನೋಡಿ ಫ್ರೆಂಡ್ಸ್. ಈ ಥರ ತಯಾರು ಮಾಡಿದ್ದೀನಿ, ಹೀಗಾಗಿದೆ. ಎಲ್ಲದಕ್ಕೂ ಕೂಡ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಕಲರನ್ನು ಹಾಕಿ ಈ ಥರ ತಯಾರು ಮಾಡಿದ್ದೀನಿ. ಮತ್ತು ಇಲ್ಲಿ ಕೆಳಗಡೆಗೆ ಇದು ಬಾಟಲಲ್ಲಿ ರೇತಿಯನ್ನು ತುಂಬಿಸಿದ್ದೀನಿ. ರೇತಿಯನ್ನು ತುಂಬಿಸಿ ಅದಕ್ಕೆ ಒಂದು ಶೈನಿಂಗ್ ಪೇಪರನ್ನು ಅಂಟಿಸಿದ್ದೀನಿ. ಹಾಗೆ ಹಸಿರದ್ದು ಅಂತೇಳಿ ಹಸಿರು ಗ್ರೀನ್ ಕಲರ್ ಕ್ರಾಫ್ಟ್ ಪೇಪರೆಲ್ಲ ಬರ್ತದೆ ನೋಡಿ, ಅದರಿಂದ ಎಲೆಯನ್ನು ಮಾಡಿದ್ದೀನಿ. ಅದಾದ ನಂತರ ಇಲ್ಲೊಂದು ಸಿಲ್ವರ್ ಕಲರ್ ಪೇಪರಿಂದ ಎಲೆಯನ್ನು ಮಾಡಿದ್ದೀನಿ. ಹಾಗೆ ಬೇ ಇನ್ನೂ ಬೇರೆ ಬೇರೆ ಡೆಕೋರೇಷನ್ಸ್ ಎಲ್ಲ ಮಾಡ್ಬೋದು, ಬಟ್ ಸಮಯ ಇರಲಿಲ್ಲ ನೋಡಿ. ಹಾಗಾಗಿ ನಿಮ್ಗೆ ಅರ್ಜೆಂಟಲ್ಲಿ ತೋರಿಸುವ ಅಂತಂದ್ಬಿಟ್ಟು ಹೀಗೇನೆ ಒಂದು ಸಿಂಪಲಾಗಿ ಮಾಡಿದೆ ಗೈಸ್. ಹಾಗೆ ನೀವು ಕೂಡ ಟ್ರೈ ಮಾಡ್ತೀರಿ ಅಲ್ವಾ? ಮತ್ತು ಕಾಡು ಯಾರಿಗೆ ಇರುತ್ತೆ ನೋಡಿ, ಅವ್ರಿಗೆ ಮಾತ್ರ ಈ ಕ್ರಾಫ್ಟನ್ನು ಮಾಡ್ಬೋದು. ಅಂದರೆ ಅಣಬೆ ಬೇಕು ನೋಡಿ, ಕಾಡು ಅಣಬೆ. ಹಾಗಾಗಿ ಕಾಡು ಅಣಬೆ ಸಿಕ್ಕಿದ್ರೆ ಈ ಥರ ನೀವು ಕೂಡ ಕ್ರಾಫ್ಟನ್ನು ತಯಾರು ಮಾಡಿ. ಮತ್ತು ಇದರಿಂದ ಡಿಫ್ರೆಂಟ್ ಡಿಫ್ರೆಂಟ್ ಕ್ರಾಫ್ಟ್ಗಳನ್ನೆಲ್ಲ ಮಾಡ್ಬೋದು ನೋಡಿ. ಇದೊಂದು ಸಿಂಪಲ್ ಐಡಿಯಾ ನಿಮಗೆ ಕೊಟ್ಟಿದ್ದು ನಾನು. ಹಾಗೆ ಫ್ರೆಂಡ್ಸ್, ಬೇರೆ ಬೇರೆ ಕಲರಿಂದು ಎಲ್ಲನೂ ಕಲರ್ ಹಾಕಿ ಪೇಂಟಿಂಗನ್ನು ಮಾಡಿ ಈ ಥರ ಒಂದು ಕಡ್ಡಿಗೆ ಚುಚ್ಚಿ ಮಧ್ಯದಲ್ಲಿ ಒಂದು ಸ್ಟಿಕ್ ಥರ ಮಾಡಿದ್ದು, ದಾಸವಾಳಕ್ಕೆ ಇರುತ್ತೆ ನೋಡಿ ಕುಸುಮ, ಅದನ್ನು ಮಾಡಿ ಈ ಥರ ಮಾಡಿದ್ದು ಗೈಸ್. ಹೆಂಗಾಗಿದೆ ಅಂತ ನೀವು ಕಾಮೆಂಟಲ್ಲಿ ತಿಳಿಸ್ಬೇಕು ಆಯಿತಾ. ಹಾಗೆ ಸಿಂಪಲಾಗಿ ಮಾಡಿದ್ದು ಫ್ರೆಂಡ್ಸ್. ಅಣಬೆಯನ್ನು ಸ್ವಲ್ಪ ಕ್ಲೀನ್ ಮಾಡಿ ಅದಕ್ಕೆ ಪೇಂಟಿಂಗನ್ನು ಮಾಡಿ ಕಡ್ಡಿ ಹಾಕಿ ರೀತಿಯಲ್ಲಿ ಹಾಕೋದು ನೋಡಿ, ಒಂದು ಬಾಟ್ಲಲ್ಲಿ ರೇತಿ ತುಂಬಿ. ಹೀಗೆ ಗೈಸ್, ಸಿಂಪಲ್ ಅಲ್ವಾ ನೋಡಿ. ಸಿಂಪಲಾಗೂ ಕೂಡ ನಾವು ಡೆಕೋರೇಷನ್ಸನ್ನು ಹಿಂಗೆಲ್ಲ ಮಾಡ್ಕೋಬೋದು ಅಂತ. ಈ ಫ್ಲವರ್ ಅಂತೂ ಸಖತ್ತಾಗಿದೆ ನೋಡಿ, ಸೇಮ್ ದಾಸವಾಳ ಹೂ ಕಂಡಂಗೆ ಆಗ್ತದೆ. ಮತ್ತು ಅದಕ್ಕೆ ಪೇಂಟಿಂಗ್ ಕಲರ್ ಕೂಡ ಅಷ್ಟು ಮ್ಯಾಚಾಗಿ ಬಂದಿದೆ. ಹಾಗೆ ಅಲ್ವಾ? ಇದು ಕೂಡ ಅಷ್ಟೇ ಚೆನ್ನಾಗಾಗಿದೆ. ಆದರೆ ಈ ಕಲರ್ ದಾಸವಾಳ ಇರ್ ಇಲ್ಲ ಅಂತಲೇ ಅಂದ್ಕೊತೀನಿ ನಾನು. ಹಾಗೆ ಇದು ಕೂಡ ಅಷ್ಟೇ ಫ್ರೆಂಡ್ಸ್, ಇದು ಕೂಡ ಅಷ್ಟೇ, ಎಲ್ಲನೂ ಅಷ್ಟೇ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊತಾ ಇದ್ದೀನಿ ಗೈಸ್. ಹೇಗಿದೆ ಅಂತ ನೀವು ಕೂಡ ಕಾಮೆಂಟಲ್ಲಿ ತಿಳಿಸಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಕೂಡ ನಿಮಗೆ ಖುಷಿ ಕೊಟ್ಟೇ ಇರುತ್ತೆ ಅಂದ್ಕೊತೀನಿ. ಹಾಗೆ ಇಷ್ಟವಾಗ್ತಿದ್ರೆ ಎಲ್ಲರೂ ಕೂಡ ಚಾನಲ್ಗೆ like, share, comment and subscribe ಮಾಡಿ, ಸಪೋರ್ಟ್ ಮಾಡಿ. ಸಿಗುವ ನಾಳಿನ ಬ್ಲಾಗಲ್ಲಿ. ಅಲ್ಲಿವರೆಗೂ ಜೈ ಶ್ರೀರಾಮ್.